Vocal for local, go global ಎಂಬ ಆಶಯಕ್ಕೆ ಸ್ಪಂದಿಸಿ ಭಾರತದ ಸ್ವದೇಶಿ ಡಿಜಿಟಲ್ ಪೇಮೆಂಟ್ ವೇದಿಕೆ ವಿಶ್ವಾಸ ಪೇ ಯುಪಿಐ ಬೋಲ್ಟ್ ತನ್ನ ಯಶಸ್ವಿ ಪ್ರಯಾಣವನ್ನು ಆಚರಿಸಿತು. ಈ ಸಂದರ್ಭದಲ್ಲಿ ಸ್ವದೇಶಿ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಿದ ಈ ಆ್ಯಪ್ ದೇಶದ ಡಿಜಿಟಲ್ ಕ್ರಾಂತಿಯ ಹೊಸ ಅಧ್ಯಾಯವನ್ನು ಬರೆದಿದೆ. ವಿಶ್ವಾಸ್ ಉದ್ಯಮಿ ಹಾಗೂ ಸಂಸ್ಥಾಪಕರು ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಇಪ್ಪತ್ತೇಳರಂದು ಅಧಿಕೃತವಾಗಿ ಈ ವೇದಿಕೆಯನ್ನು ಆರಂಭಿಸಿದರು.
ನಮ್ಮೆಲ್ಲರ ಹೆಮ್ಮೆಯ ವಿಶ್ವಾಸ್ ಅವರು ತಮ್ಮ ಕನಸಿನ ಪ್ರಾಜೆಕ್ಟ್ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಇಂದಿಗೆ ಲಕ್ಷಾಂತರ ಬಳಕೆದಾರರ ವಿಶ್ವಾಸವನ್ನು ಗಳಿಸಿದೆ.
ಸೊ ವಿಶ್ವಾಸ್ ಪೇ ಬಗ್ಗೆ ಲಾಸ್ಟ್ ಇಯರ್ ನಾವು ಆಲ್ರೆಡಿ ಲಾಂಚ್ ಮಾಡಿದ್ವಿ.
ಎನ್ ಪಿ ಐಯ ಯು ಪಿ I ವ್ಯವಸ್ಥೆಯೊಂದಿಗೆ ಪೂರ್ಣವಾಗಿ ಸಂಯೋಜಿಸಲ್ಪಟ್ಟಿರುವಂಥ ವಿಶ್ವಾಸ ಪೇ ಯುಪಿಐ ಬೋಲ್ಟ್ ಸುರಕ್ಷಿತ, ಸುಲಭ ಮತ್ತು ಬಹುಮಾನಾಧಾರಿತ ಪೇಮೆಂಟ್ ಅನುಭವವನ್ನು ನೀಡುತ್ತೆ.
ಒಳ್ಳೆಯ ಒಳ್ಳೆಯ ಒಂದು ಪ್ರೋತ್ಸಾಹ ಜನಗಳಿಂದ ಸಿಕ್ಕಿದೆ ಹಾಗೂ ಒಂದು ಲಕ್ಷದ ಹೆಚ್ಚಿನ ಡೌನ್ಲೋಡ್ ನಮಗೆ ಬೆಂಬಲ ನೀಡಿದ್ದಾರೆ. ಸೊ ಈಗ ಭಾರತ ಸರ್ಕಾರ ಎನ್ ಪಿ ಸಿ ಐಯಿಂದ ಸೊ ನಮಗೆ ಯು ಪಿ ಅಪ್ರೂವ್ಡ್ ಆಗಿರೋದ್ರಿಂದ ಮತ್ತೆ ಒಂದು ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ. ಸೊ ಇದಕ್ಕೆಲ್ಲ ಕಾರಣರಾದ ನಮ್ಮ ಕರ್ನಾಟಕದ ಜನ ಹಾಗೂ ಈ ದೇಶದ ಜನಗೆ ನಾವು ಋಣವಾಗಿರ್ತೀವಿ. ಸೊ ಥ್ಯಾಂಕ್ಫುಲ್ ಎಲ್ಲರಿಗೂ.
ಕರ್ನಾಟಕದಿಂದ ಒಂದು ಹಳ್ಳಿಯಿಂದ ಬಂದ ಒಬ್ಬ ವ್ಯಕ್ತಿ ವಿಶ್ವಾಸ್ ದೇಶಕ್ಕೆ ಕೊಡುಗೆ ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದು ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗನ ಹೆಮ್ಮೆ. ಮೋದಿಜಿಯವರ ಮಾತು, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಸಬ್ಕಾ ಪ್ರಯಾಸ್. ಅದರಲ್ಲೂ ವಿಶ್ವಾಸ ಇದೆ. ಅನೇಕರು ಈ ವಿಶ್ವಾಸವನ್ನ ನಿಮ್ಮ ಮೇಲೂ ಇಡಲಿ, ನಿಮ್ಮ ಆಪಿನ ಮೇಲೂ ಇಡಲಿ.
ಮತ್ತೊಮ್ಮೆ ಮಗದೊಮ್ಮೆ ವಿಶ್ವಾಸ್ ಅವರಿಗೆ ಇವರ ಈ ಒಂದು ಸತ್ಕಾರ್ಯಕ್ಕೆ, ಈ ಒಂದು ಪ್ರಯತ್ನಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸ್ತಾ.
ಸೊ ಇದೊಂದು ನಮ್ಮ ಇಂಡಿಯಾ ಇಂಡಿಯನ್ ಆ್ಯಪ್, ಕರ್ನಾಟಕದ ಆ್ಯಪ್, ನಮ್ಮ ಕನ್ನಡಿಗರ ಆ್ಯಪ್. ಅನ್ಎಂಪ್ಲಾಯ್ಮೆಂಟ್ ಬಂದು ತುಂಬ ಸೆನ್ಸಿಟಿವ್ ವಿಚಾರ ಆ್ಯಕ್ಚುಲಿ. ಅದ್ರ ಬಗ್ಗೆ ಯೋಚನೆ ಮಾಡಿಬಿಟ್ಟು ಇದೊಂದು ನಮ್ಮ ಆ್ಯಪಲ್ಲಿ ನಮಗೋಸ್ಕರ ಮಾಡಿದ್ದಾರೆ ಅಂದರೆ thank you so much.